ಕಮಿಷನ್ ರೇ ಏನ್ ನಾನು ಹೇಳುದು ನಿಮ್ಗೆ ಅರ್ಥ ಆಗ್ತದೆ ಇಲ್ವಾ ಭಾಷೆ ಅರ್ಥ ಆಗ್ತದೆ ನಿಮಗೆ ಇಲ್ವಾ ಆ ರೋಡ್ ಎಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂದ್ರೆ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಏನಾಯ್ತು ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡ್ಬೇಕು ಅಂತ ನೀವು ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ ತಲೆಯಿಂದ ಅಲ್ಲಿ ಎಲ್ಲ ಐದು ರಾಧನ್ ನನಗೆ ಕೊಟ್ಟು ಅದನ್ನು ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿದೆ ವೈ ಟೇಕಿಂಗ್ ಎವ್ರಿಥಿಂಗ್ ಲೈಟ್ ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಆಗಿರುವುದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವ್ ಯಾವಣ್ಣ ಅವ್ನು ಇಂಜಿನಿಯರ್ ತಲೆ ಇದು ಕಟ್ಟಿ ಅವನಿಗೆ ನಾಳೆ ಕೆಲಸ ಇಲ್ಲಾದ್ರೆ ಆಗದಿದ್ರೆ ಮತ್ತೆ ಏನು ಮಾಡ್ತಾನ ಅಂತ ಕೇಳಿ ಏನು ನಿಮ್ಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳುದು ಜನ ಇಲ್ಲಿ ಸಾಯ್ತಾರೆ ಹೋಗ್ಲಿಕ್ಕೆ ಆಗೋದಿಲ್ಲ ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ ಯಾಕೆ ವೈ ಟೇಕಿಂಗ್ ಲೈಟ್ ಏನಾಗಿದೆ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್ ನೀವು ಯಾವತ್ತೂ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಏನು ಸ್ಟಾರ್ಟ್ ಆಗಿದೆ ಎಲ್ಲಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಎಲ್ಲಿ ಸ್ಟಾರ್ಟ್ ಆಗಿದೆ ಒಂದು ವಾರದಲ್ಲಿ ಮಾಡುವ ಕೆಲಸ ಆ ರಾಧಾಕೃಷ್ಣ ಉಪ್ಪಿನಂಗಡಿ ಅವರಿಗೆ ಕ್ವಾಲಿಟಿ ಕೆಲಸ ಮಾಡ್ತಾರಂತ ಹೇಳಿದೀನಿ ನೀವು ಸೀದೇನು ವೈ ಆರ್ ಟೇಕಿಂಗ್ ವೆರಿ ಲೈಟ್ ನೀವು ಇಂಜಿನಿಯರ್ ಹತ್ರ ಬಿಟ್ಟರೆ ನೀವು ಕಮಿಷನ್ ಆಕೆ ಮತ್ತೆ ಏನ್ ಮಾತಾಡುದ್ರಿ ನೀವು ವೆದರ್ ವರ್ಕರ್ಸ್ ಡನ್ ಆರ್ ನಾಟ್ ಇಟ್ ಅಲ್ ಮೀ ಏನ್ ಮಾತಾಡುದು ನೀವು ಒಂಬತ್ತು ದಿವಸ ಆಯ್ತು ಇಲ್ಲಿ ವರ್ಕ್ ಆಗಿದೆಯಾ ನೋಡಿ ರೋಡ್ ಆಗಿದೆ ಅಂತ ನೋಡಿ ನೀವು ಕಮಿಷ ಅವನ ಹತ್ರ ಯಾರತ್ರ ಮಾತಾಡಿದ್ರೆ ನೀವು ಎಲ್ಲಿ ಕೆಲಸ ಆಗಿದೆ ಎಲ್ಲಿದೆ ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ ಎಲ್ಲಿ ಮಾಡಿದ್ರಿ ಕೆಲಸ ನಿಮ್ಗೆ ಆಗೋದಿದ್ರೆ ನಾನು ಕೆಲಸ ಶುರು ಮಾಡಿ ಗೊತ್ತಿದೆ ಹೇಗೆ ಅಂತ ಆಗದಂತರಿ ಲೈಟ್ಲಿ ಆರ್ ಯು ಕಮಿಷನರ್ ಸಪೋರ್ಡಿನೆಂಟ್ ಯಾವಾಗ ನೋಡಿದ್ರೆ ಇದೆ ಅಲ್ಲಿ ಇದೆ ಇಲ್ಲಿದೆ ಅಂತ ಹೇಳ್ತೀರಿ ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರೆ ಹಾಗೆ ಮಾಡ್ತೀನಿ ಸರ್ ಹೀಗೆ ಮಾಡ್ತೀನಿ ಅಂತ ನಾನು ಎರಡು ಮೂರು ಸಲ ಹೇಳಿದೆ ನೋಡಿ ಡೋಂಟ್ ಟೇಕ್ ಲೈಟ್ಲಿ ಇಲ್ಲಿ ರೋಡೆಲ್ಲ ಎಲ್ಲ ಹಾಲ ಇದನ್ನು ಮಾಡ್ಲಿಕ್ಕೆ ನೀವು ಕಮಿಷನ್ ಹಾಕಿ ನೀವು ನಾಳೆ ಕೆಲಸ ಶುರು ಆಗ್ಬೇಕು ಹಾ ನಾನು ಐ ವೆರಿ ಸೀರಿಯಸ್ ನಾಳೆ ಎಲ್ಲಾದ್ರು ನಾನು ಮೊನ್ನೆ ರಾಧ ನನಗೆ ಕೊಡಿ ಅಂತ ಹೇಳಿದೆ ಏನಾಯ್ತು ನಿಮ್ಗೆ ಕೊಡ್ಲಿಲ್ಲ ಅವ್ರಿಗೆ ಕೆಲಸ ಅಲ್ಲ ನೀವು ಮಾತಾಡುದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್ ನೀವು ಮಾತಾಡಿ ಮಾಡುದು ಯು ಸಾರ್ಟ್ ನೋ ಶ್ ವಾಟ್ ಇಸ್ ಅಲ್ಲ ಮಾಡಿ ನೀವು ನೋಡಿ ಮಾತಾಡೋ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ ಇನ್ನೊಂದು ಮಳೆಗಾಲ ಇರ್ತೀರಾ ಅಲ್ಲ ಯು ಟು ಡೂ ದ ವರ್ಕ್ ಪಬ್ಲಿಕ್ ಏನು ಅಂತಾರೆ ಬ್ಯಾಂಗ್ಳೂರ್ ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು ಇಲ್ಲಿ ನೋಡ್ಕೊಡೋರು ಯಾರು ನೋಡಿ ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ ಇನ್ನೊಬ್ಬ ಮಿನಿಸ್ಟರ್ ಕರೀಲಿ ನನಗೆ ಅದೆಲ್ಲ ಅಗತ್ಯ ಇಲ್ಲ ಮೈ ಕಾನ್ಸ್ಟುನ್ಸಿ ವರ್ಕ್ ಅಷ್ಟು ಗೆಟ್ ಇರ್ ಯು ದ ಕಮಿಷನರ್ ಇಫ್ ಯು ಆರ್ ನಾಟ್ ಏಬಲ್ ಟು ಡೂ ಲೆಟ್ ಮೀನು ಐ ವಿಲ್ ಡೂ ಇಟ್ ಇದು ಸುಮ್ಮನೆ ದಿವಸಾಲು ಅವ್ರಿಗೆ ಹೇಳಿದ್ದೀನಿ ಇವ್ರಿಗೆ ಹೇಳಿದ್ದೀನಿ ಸೆಕ್ರೆಟರಿ ಕಳೆದಿದ್ದಾರೆ ಅಲ್ಲೇ ಅದೇ ಮಾಡಿ ಇಲ್ಲಿ ಏನ್ ಮಾಡಬೇಡಿ ಅಲ್ಲಿ ಹೋದಾಗ ಇಲ್ಲಿ ಕೆಲಸ ಮಾಡಿಸೋಕ್ಕಾಗಲ್ವ ನಿಮ್ಗೆ ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಅಲ್ಲಿ ಶುರು ಮಾಡ್ಬೇಕು ನೀವು ಅಂತ ನೀವೆಲ್ಲ ಎಲ್ಲ ಯು ಆರ್ ಟೇಕಿಂಗ್ ಗ್ರಾಂಟೆಡ್ ಎಲ್ಲ ನಾಳೆ ಎಲ್ಲ ಕೆಲಸ ಶುರು ಆಗ್ಬೇಕು ಹಾಂ